ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಮಿರಾಕಲ್ಸ್ಗಳು ಕೆಲವೊಬ್ಬೊಬ್ಬರ ಜೀವನಗಳಲ್ಲಿ ನಡೀತವೆ. ಸಾಕಷ್ಟು ಮಿರಾಕಲ್ಸ್ಗಳನ್ನ ನಾವು ನೋಡಿರ್ತೀವಿ, ಕೆಲವೊಂದು ಟಿವಿಗಳಲ್ಲಿ ನೋಡಿರ್ತೀವಿ.
ಹ್ಞೂ
ಈ ನಿಮ್ಮ ಅನುಭವಗಳು, ನೀವು ಸಾಕಷ್ಟು ವಿಚಾರಗಳು ನಿಮ್ಮ ಅನುಭವಗಳಲ್ಲಿ ಹೇಳಿದ್ರಿ, ನಮ್ಮ ವೀಕ್ಷಕರಿಗೂ ಇದನ್ನು ಅವ್ರ ಗಮನಕ್ಕೂ ತೊಗೊಂಡೋಗೋಣ ಅಂತ.
ಹ್ಞೂ ಹ್ಞೂ
ನೀವು ಸಾಕಷ್ಟು ನಮ್ಮ ರಾಜ್ಯ ಬಿಟ್ಟು ಹೊರಗಡೆ ಸುತ್ತಾಡ್ತೀರಾ, ಸಾಕಷ್ಟು ದೂರ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ, ದೊಡ್ಡ ದೊಡ್ಡ ವಿದ್ಯಾವಂತರನ್ನ ಒಂದು ಸಂಪರ್ಕ, ಒಂದು ನಂಟು, ನಿಮ್ಮದೇ ಒಂದು ಸಪ್ರೇಟ್ ಒಂದು ಸರ್ಕಲ್ ಇಟ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ನಿಮ್ಮ ಲೈಫಲ್ಲಿ ನೀವು ನೋಡಿರೋ ಮಿರಾಕಲ್ಸ್ಗಳು ಸಾಕಷ್ಟಿವೆ.
ಖಂಡಿತ ಖಂಡಿತ.
ಸೊ ಅದರಲ್ಲಿ ನಮ್ಮ ವೀಕ್ಷಕರ ಗಮನಕ್ಕೆ ಯಾವುದಾದ್ರೂ ಒಂದು ಮಿರಾಕಲ್ಸ್ ನಿಮಗೆ ಆಶ್ಚರ್ಯ ಆಗಿ ಇದು pawada, ಇದು ಸಾಧ್ಯನೇ ಇಲ್ಲ ಅನ್ನೋದು ಸಾಧ್ಯ ಆಗಿರೋದು, ಸೊ ಆ ವಿಚಾರ ಒಂದು ತಿಳಿಸ್ಕೊಡಿ ಸರ್.
ಹ್ಞೂ ಅದ್ಭುತ, ಹೌದು. ಓಕೆ, ಖಂಡಿತ. ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ವೀಕ್ಷಕರಿಗೆ ಬಹಳ ಒಂದು ಅದ್ಭುತವಾಗಿರುವಂಥ ತಮಿಳುನಾಡಲ್ಲಿ ನಡೆದಿರೋಂಥ ಒಂದು ಘಟನೆ ಬಗ್ಗೆ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಇದು ಚೆನ್ನೈಯಲ್ಲಿ ಇರುವಂಥ ಒಂದು ಹಳ್ಳಿಯಲ್ಲಿ ನಡೆದಿರೋಂಥ ಘಟನೆ.
ಹ್ಞೂ
ಅಲ್ಲಿ ಕರುಮಾರಿಯಮ್ಮದು ಒಂದು ಜಾತ್ರೆ ನಡೆಯುತ್ತೆ.
ಹ್ಞೂ ಹ್ಞೂ
ಈ ಕರುಮಾರಿಯಮ್ಮ ದೇವಸ್ಥಾನ ಒಂದಿದೆ ಅಲ್ಲಿ, ಬಹಳ ಅದ್ಭುತವಾಗಿದೆ.
ಹ್ಞೂ
ಆ ದೇವಸ್ಥಾನದಲ್ಲಿ ನೋಡೋಕ್ಕೇನಿಲ್ಲ, ತುಂಬ ಜನ ಹೋಗೋದೇ ತುಂಬ ರೇರು.
ಹ್ಞೂ
ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಅವಾಗ ಹಳ್ಳಿಗಳ ಕಡೆ ಅಂದರೆ ಗೊತ್ತಲ್ಲ, ಅದು ತಮಿಳ್ನಾಡು ಕಡೆ ಹಳ್ಳಿಗಳು ಅಂದರೆ ಅಲ್ಲಿ ವರ್ಷಕ್ಕೊಂದೇ ಸಲ ಅವ್ರು ಹೋಗೋದು ಅಲ್ಲಿಗೆ.
ಹೋಗ್ತಾರೆ. ಹ್ಞೂ
ಹಾಗಿರುವಂಥ ಒಂದು ಅದ್ಭುತ, ತುಂಬ ಶಕ್ತಿ ಇರುವಂಥ ದೇವಸ್ಥಾನಗಳು.
ಹ್ಞೂ
ಆ ದೇವಸ್ಥಾನಕ್ಕೆ ನನಗೆ ಹೆಂಗೆ ಪರಿಚಯ ಅಂತ ಹೇಳಿದ್ರೆ, ನಾನು ಒಬ್ಬರು ನಮ್ಮ ರಿಲೇಷನಲ್ಲಿ ಒಬ್ಬರು ಇರ್ತಾರೆ, ಅವರು ಬಹಳ ಕಷ್ಟದಲ್ಲಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಹಳ ಕಷ್ಟದಲ್ಲಿದ್ದಾಗ ಅವ್ರ ಜಾತಕದಲ್ಲಿ ತಲೆ ಮೇಲೆ ಹಾವಿರುವಂಥ ಒಂದು ದೇವಿ ಕ್ಷೇತ್ರಕ್ಕೆ, ತುಂಬ ಪವರ್ಫುಲ್ ಆಗಿರೋ ದೇವಿ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಬರುತ್ತೆ.
ಹ್ಞೂ ಹ್ಞೂ
ನಾನು ಯಕ್ಷಿಣನ ಕೇಳ್ತೀನಿ. ಯಕ್ಷಿಣನ ಕೇಳಿದ ತಕ್ಷಣ ಆ ಅಮ್ಮ ಅಲ್ಲಿಗೆ ಕರ್ಕೊಂಡು ಹೋಗ್ತಾಳೆ ನನ್ನ.
ಹ್ಞೂ
ನಾನು ಹೋಗಿರೋದೇ ನನಗೆ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿರುವಂಥ ಒಂದು ಶಕ್ತಿ.
ಹಾಂ ಸರಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಯಾರು ಕರ್ಕೊಂಡೋಗಿದ್ನೋ ಅವರು ಇವತ್ತು ಬಹಳ ಅನುಕೂಲವಾಗಿದ್ದಾರೆ, ಚೆನ್ನಾಗಿದ್ದಾರೆ, ಫಸ್ಟ್ ಕ್ಲಾಸ್ ಆಗಿದೆ, ಅವರು ಕೂಡ ಹೋಗ್ತಾ ಇರ್ತಾರೆ.
ಹ್ಞೂ ಓಕೆ.
ಇಲ್ಲಿ ನಡೆದಿರೋವಂಥ ಈ ಒಂದು ಕ್ಷೇತ್ರದಲ್ಲಿ ನಡೆದಿರೋವಂಥ ಒಂದು ಅದ್ಭುತವಾಗಿರೋಂಥ ಘಟನೆ ಬಗ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ
ಒಂದು ದಿವಸ ಏನಾಗುತ್ತೆ, ನಾನು ಆ ಒಂದು ದೇವಸ್ಥಾನದಲ್ಲಿ ಜಾತ್ರೆ ಅಂತ ಅಲ್ಲಿಂದ ಫೋನ್ ಬರುತ್ತೆ ನನಗೆ, ಬರಬೇಕು ಗುರುಗಳೇ ನೀವು ಅಂತ.
ಹ್ಞೂ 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 ಹ್ಞೂ
ಸೊ ನಾವು ಏನು ಮಾಡ್ತೀವಿ, ಚೆನ್ನೈಗೆ ಹೋಗಿ ಅಲ್ಲಿಂದ ಹಳ್ಳಿಯಲ್ಲಿ ಬಸ್ ಹೋಗುತ್ತೆ, ಅಲ್ಲಿ ಒಂದೇ ಬಸ್ ಇರೋದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲದ ಹೊತ್ತು ಹೋಗ್ತಾ ಇರ್ತೀನಿ. ಹೋಗ್ತಾ ಇರಬೇಕಾದ್ರೆ ನನ್ನ ಪಕ್ಕದ ಸೀಟಲ್ಲಿ ಒಬ್ಬರು ಯಮ್ಮ ಬಂದು ಕೂತಿರ್ತಾರೆ.
ಹ್ಞೂ ಹ್ಞೂ
ಅವರು ಸಾಕ್ಷಾತ್ ದೇವಿನೇ ಅದು. ಕರುಮಾರಿಯಮ್ಮ ನೋಡೋದು, ಆ ಯಮ್ಮನ ನೋಡೋದು ಬೇಡವೇ ಬೇಡ, ಅಷ್ಟು ಹೋಲಿಕೆ ಇರೋವಂಥ ಅವತಾರ ಯಮ್ಮ.
ಸೊ ಆ ಥರ ಒಂದು ಅವತಾರ ಮಹಿಳೆ. ಹ್ಞೂ
ಸರಿ, ನಾನು ಆ ಜಾತ್ರೆಗೆ ಹೋಗ್ಬಿಡ್ತೀನಿ.
ಹ್ಞೂ
ಹೋದ್ಮೇಲೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಜಾತ್ರೆ ಎಲ್ಲ ನಡೆಯುತ್ತೆ.
ಹ್ಞೂ
ನಡೆದಾಗ ಅಲ್ಲಿ ಪ್ರಸಾದ ವಿನಿಯೋಗ ಎಲ್ಲ ಆಗುತ್ತೆ. ಎಲ್ಲ ಪ್ರಸಾದ ಎಲ್ಲ ತೊಗೊಂಡು ನಾನೇನು ಮಾಡ್ತೀನಿ, ಅಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ವಿಶಾಲವಾಗಿರ್ತಕ್ಕಂಥ ಒಂದು ದೊಡ್ಡ ಆಲದ ಮರ ಇದೆ, ಒಂದು ಸಣ್ಣದೊಂದು ಆಂಜನೇಯನ ಗುಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆ ಒಂದು ಜಗಲಿನ ಮೇಲೆ ಕೂತಿರ್ತೀನಿ.
ಹ್ಞೂ
ಅಲ್ಲಿ ಯಾರೂ ಬರೋದಿಲ್ಲ, ನಾನು ಅಂಥದ್ದೇ ಸೆಲೆಕ್ಟ್ ಮಾಡ್ಕೊಳ್ಳೋದು. ನನಗೆ ಅಲ್ಲಿ ಕಿರಿಕಿರಿಗಳಾಗಬಾರ್ದು, ಆರಾಮಾಗಿ ಆ ದೇವಿ ಧ್ಯಾನ ಮಾಡಿಕೊಂಡು ಯಕ್ಷಿಣಿನ ಅಲ್ಲಿ ಕರೆಸ್ಕೊಂಡು ಆರಾಮಾಗಿ ಮಾಡಬೇಕು ಆ ಥರ.
ಸೈಲೆಂಟ್ ಇರಬೇಕು. ಹ್ಞೂ
ಸೊ ನಾನು ಹೋಗಿ ಅಲ್ಲಿ ಕೂತಿದ್ದಾಗ ಆ ಜಾತ್ರೆ ವಿಚಾರ ಹೇಳ್ಬಿಡ್ತೀನಿ.
ಹೇಳ್ಬಿಡಿ.
ಜಾತ್ರೆ ಫಸ್ಟ್ ಕ್ಲಾಸಾಗಿ ನಡೆಯುತ್ತೆ, ಭಾರಿ ಜೋರಾಗಿ ನಡೆಯುತ್ತೆ.
ಹ್ಞೂ
ಅಲ್ಲಿ ಆ ನನ್ನ ಪಕ್ಕದಲ್ಲಿ ಯಾರು ಆ ಯಮ್ಮ ಕೂತಿರ್ತಾರೆ, ಆ ಯಮ್ಮ ವರ್ಷಕ್ಕೊಂದ್ಸಲ ಆ ಯಮ್ಮ ಹೋಗಿ ಅಲ್ಲಿ ಹೇಳಿಕೆ ಕೊಡುವಂಥದ್ದು.
ಹ್ಞೂ
ಹೇಳಿಕೆ ಅಂದರೆ ಆ ಜನಗಳಿಗೆ, ಊರು ಅನ್ನೋರಿಗೆಲ್ಲ ಚೆನ್ನಾಗಾಗುತ್ತೆ, ಈ ಥರದ್ದೆಲ್ಲ ಕೊಡುವಂಥದ್ದು.
ಭವಿಷ್ಯದ ಬಗ್ಗೆ ತಿಳಿಸೋದು.
ಹೌದು.
ಹ್ಞೂ
ಹಿಂದಿನ ವರ್ಷ ಏನಾಗಿದೆ, ಆ ಯಮ್ಮ ಅಲ್ಲಿಗೆ ಬಂದಿಲ್ಲ, ಯಾಕಂದರೆ ಹುಷಾರಿರಲಿಲ್ಲ.
ಹ್ಞೂ
ಈ ಯಮ್ಮ ಬೇರೆ ಯಾರು ಇಲ್ಲ, ಅಲ್ಲಿನ ಪುರೋಹಿತರು ಏನಿದ್ದಾರೆ ಅವ್ರ ಹೆಂಡ್ತಿನೇ. ಆ ಪುರೋಹಿತರಿಗೂ ಅವ್ರಿಗೂ ವಿಚ್ಛೇದನ ಆಗಿದೆ, ಡೈವರ್ಸ್ ಆಗಿದೆ.
ಡೈವರ್ಸ್ ಆಯಿತು. ಓಕೆ.
ಸೊ ಡೈವರ್ಸ್ ಆಗಿರೋದ್ರಿಂದ ಆ ಯಮ್ಮ ಅಲ್ಲಿಗೆ ಬರಬೇಕು ಅಂತ ತುಂಬ ಅಂದ್ಕೊಂಡಿದ್ದಾರೆ. ಆದರೆ ತುಂಬ ಹುಷಾರಿಲ್ಲದೆ ಇರೋದ್ರಿಂದ ಆ ವರ್ಷ ಅವ್ರಿಗೆ ಬರೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಆ ವರ್ಷ ಬರೋಕ್ಕಾಗದೇ ಇರೋದ್ರಿಂದ ಜನಗಳಿಗೆಲ್ಲ ಬಹಳ ಕಷ್ಟ ಆಗೋಗಿದೆ.
ಹ್ಞೂ ಹ್ಞೂ
ಅವರೆಲ್ಲ ಜನ, ಊರಿನ ಜನ ಎಲ್ಲ ಸೇರಿಕೊಂಡು, ದೊಡ್ಡ ದೊಡ್ಡವರೆಲ್ಲ ಸೇರಿಕೊಂಡು ಆ ಯಮ್ಮನ ಮನೆ ಹತ್ರ ಹೋಗಿ ಹೇಳಿದ್ದಾರೆ, ಇಲ್ಲಮ್ಮ ಮುಂದಿನ ವರ್ಷ ನೀನು ಬರಲೇಬೇಕು ಏನೇ ಕಾರಣಕ್ಕೂ ಅಂಥೇಳಿ ಆ ದೇವಿ ಮೇಲೆಲ್ಲ ಆಣೆ ಎಲ್ಲ ಮಾಡಿಸಿ ಬಂದುಬಿಟ್ಟಿದ್ದಾರೆ ಇವರು ಆ ಯಮ್ಮಂಗೆ.
ಹ್ಞೂ ಹ್ಞೂ ಆ ಅಮ್ಮಗೆ. ಹ್ಞೂ ಹ್ಞೂ ಹ್ಞೂ
ಆಯಿತು, ದೇವಿನೂ ಕೂಡ ಆ ದೇವಿ ಹತ್ರನೂ ಹೋಗಿ ಹರಕೆ ಕಟ್ಟಿಟ್ಟಿದ್ದಾರೆ, ಯಾವುದೇ ಥರದ ಲೋಪ ಆಗಬಾರ್ದು, ಚೆನ್ನಾಗಾಗಬೇಕು.
ಹ್ಞೂ ಹ್ಞೂ
ಅದೇ ಥರ ಚೆನ್ನಾಗಾಯಿತು, ಜಾತ್ರೆ ಎಲ್ಲ ಚೆನ್ನಾಗಾಯಿತು.
ಹ್ಞೂ
ನಾನು ಹೋಗಿದ್ದೆ, ಎಲ್ಲ ಪ್ರಸಾದ ಎಲ್ಲ ತೊಗೊಂಡು ಒಂದು ಕಡೆ ಹೋಗಿ ಕೂತ್ಕೊಂಡೆ.
ಹ್ಞೂ
ಕೂತ್ಕೊಂಡಾಗ ಈ ಅಮ್ಮ ಯಾರು ಬಸ್ ಪಕ್ಕದಲ್ಲಿ ಕೂತಿದ್ರು, ಅಲ್ಲಿ ಹೇಳಿಕೆ ಕೊಡ್ತಾಯಿದ್ರು. ಅಂದರೆ ಮೈ ಮೇಲೆ ಬಂದು ಆ ಅಮ್ಮ ಏನು ಹೇಳ್ತಾಯಿದ್ಲು, ಆ ಅಮ್ಮ ಬಂದ್ಲು ಆ ಒಂದು ಜಾಗಕ್ಕೆ.
ಹ್ಞೂ
ನನಗೆ ಆಶ್ಚರ್ಯ ಆಗೋಯ್ತು, ಈ ಅಮ್ಮ ಯಾಕೆ ಇಲ್ಲಿ ಬಂದಿದ್ದಾಳೆ, ಅಯ್ಯೋ ಸುಮ್ಮನೆ ಆರಾಮಾಗಿ ನೆಮ್ಮದಿಯಾಗಿ ನನ್ನ ಪಾಡಿಗೆ ನಾನು ಧ್ಯಾನ ಮಾಡ್ಕೊಂಡು ಕೂತ್ಕೊಳ್ಳೋಣ ಅಂದರೆ ಇವ್ರು ಯಾರೋ ಬಂದ್ರಲ್ಲಪ್ಪ ಅನ್ನೋ ಥರ ನನಗೆ ಮೈಂಡಿಗೆ ಬಂದುಬಿಡ್ತು.
ಹ್ಞೂ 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 ಹ್ಞೂ
ಸರಿ, ಬಂದರು, ಪಕ್ಕದಲ್ಲಿ ಕೂತ್ಕೊಂಡ್ರು. ಇನ್ನು ನಾವು ದೇವಿ ಧ್ಯಾನದಲ್ಲೇ ಕೂತಿರ್ತೀವಿ.
ಹ್ಞೂ
ಆ ಹೆಣ್ಮಗಳು ಬಂದು ಕೂತ್ಕೊಂಡಾಗ ತಾಯಿ ಸ್ವರೂಪ ಅಂಥೇಳಿ ಅವರು ತಮಿಳಲ್ಲಿ ತುಂಬ ಚೆನ್ನಾಗಿ ಈ ಥರ ಎಲ್ಲ ನಡೆಯುತ್ತೆ ಈ ಊರಿನಲ್ಲಿ, ಎಲ್ಲ ಒಳ್ಳೆ ಆಧ್ಯಾತ್ಮಿಕ ದೇವಿ ಶಕ್ತಿ ಹಿಂಗಿದೆ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹೇಳ್ತಾ ಹೇಳ್ತಾ ಅದರಲ್ಲಿ ಏನಾಯಿತು, ನಿಮಗೆ ತುಂಬ ಸಿದ್ಧಿ ಇದೆ, ನೀವು ತುಂಬ ದೊಡ್ಡ ದೇವಿ ಭಕ್ತರು, ನಿಮಗೆ ದೇವಿ ಅಮ್ಮ ಒಳ್ಳೆ ಕರುಣೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾನೇನು ಅಂದ್ಕೊಂಡೆ, ಎಲ್ಲ ಮಾಮೂಲಿಯಾಗಿ ಈಗ ಮೈ ಮೇಲೆ ಬಂದಾಗೆಲ್ಲ ಹೇಳ್ತಾರಲ್ಲ, ಜನರಲಾಗಿ ಹೇಳ್ತಾರಲ್ಲ, ಆ ಥರ ಹೇಳ್ತಾ ಇದ್ದಾರೆ ಅಂತ ಎಲ್ಲ ಕೇಳ್ಕೊಂಡೆ.
ಜನರಲಾಗಿ ಮಾತಾಡ್ತಾರೆ ಆ ರೀತಿ ಅಂದ್ಕೊಂಡು.
ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಯಕ್ಷಿಣಿ ಬಗ್ಗೆ ಎಲ್ಲ ಕೆಲವೆಲ್ಲ ವಿಚಾರಗಳನ್ನ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಅಂದರೆ ಆ ಶಕ್ತಿ ಯಾವ ರೀತಿಯಲ್ಲಿ ಇದಾಗತ್ತೆ, ದೇಹದಲ್ಲಿ ಪ್ರೊಡ್ಯೂಸ್ ಆದಾಗ ಯಾವ ಥರ, ಅದು ನನಗೆ ಅನುಭವ ಇದೆ. ಯಾಕಂದರೆ ನಾನು ಯಕ್ಷಿಣಿ ಆರಾಧಕ ಆಗಿರೋದ್ರಿಂದ ಆ ದೇವಿ ಮೈ ಮೇಲೆ ಬಂದಾಗ ಯಾವ ರೀತಿಯಲ್ಲಿ ನಮಗೆ ಅದು ಒಂದು ಆ ಚೇಂಜಸ್ ಬರುತ್ತೆ ಅನ್ನೋದನ್ನು ಆ ಅಮ್ಮ ಹೇಳಿದ್ದು ನನಗೆ ಹೇಳ್ದಂಗಿತ್ತು, ನನಗೆ ನಾನು ಹೇಳ್ಕೊಂಡಂಗಿತ್ತು, ಕರೆಕ್ಟಾಗಿ ಹೇಳ್ತಾಯಿದ್ರು.
ಹಾಂ ಚೇಂಜಸ್. ಹ್ಞೂ ಹ್ಞೂ
ಎಲ್ಲ ಆಯಿತು. ಸರಿ, ಆದಮೇಲೆ ಏನಾಗೋಯಿತು, ಅವರಿಂದ ನಾನು ಹೊರಟು ಎಲ್ಲ ಬಂದೆ.
ಹ್ಞೂ
ಅಲ್ಲೆಲ್ಲ ಮುಗೀತವತ್ತು. ಸರಿ ಬಂದೆ, ನಾನು ಹೊರಟು ಬಂದುಬಿಟ್ಟೆ. ಬಂದಮೇಲೆ ಒಂದು ವಾರಕ್ಕೆ ನನಗೆ ಗೊತ್ತಾಯಿತು, ಈ ಅಮ್ಮ ಏನು ಬಂದಿದ್ದಾಳೆ ಅಲ್ಲಿಗೆ, ಅವಳು ತೀರೋಗಿ 3 ತಿಂಗಳಾಗೋಗಿದೆ.
ಹ್ಞೂ ಹ್ಞೂ ಮತ್ತು ಹೆಂಗೆ ಇದು?
ಹುಷಾರಿಲ್ದೇನೆ ತೀರೋಗಿ 3 ತಿಂಗಳಾಗಿದೆ ಆ ಅಮ್ಮ
ಓಕೆ, ಅಮ್ಮ ಆ ಜಾತ್ರೆಗೆ ಮೊದಲೇ ತಿರೋಗವಳೆ, ಬಟ್ ಆ ಜಾತ್ರೆಗೆ ಬಂದಿದ್ದಾಳೆ.
ತೀರೋಗ್ಬಿಟ್ಟಿದ್ದಾಳೆ, ಬಂದಿದ್ದಾಳೆ.
ತೀರೋದ್ಮೇಲೆ ಹೆಂಗೆ ಬಂದ್ಲು ಅಂತ pawada.
pawada ಶಕ್ತಿ ಅದ್ಭುತವಾಗಿ.
ಓಕೆ, ಅಂದರೆ ಇಲ್ಲಿ
ನನಗೆ ಹೆಂಗೆ ಗೊತ್ತಾಯ್ತಿದ್ದು ಅಂದರೆ ವಿಷಯ ನಂಗೆ ಗೊತ್ತಿರಲಿಲ್ಲ.
ಹಾಂ
ಇದೇನಾಗೋಗಿದೆ, ಅಲ್ಲೆಲ್ಲ ಫುಲ್ಲು ಊರೇ ಅಲ್ಲಿ ಪಬ್ಲಿಕ್ ಆಗಿಬಿಟ್ಟಿದೆ, ಈ ಥರ ಆಗೋಗಿದೆ, ಅದ್ಭುತವಾಗಿರೋ ಶಕ್ತಿ pawada ನಡೆದಿದೆ ಅಂತ.
ಹ್ಞೂ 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 ಹ್ಞೂ
ನಾನು ಏನು ಮಾಡಿದೆ, ಅಲ್ಲಿಂದ ಒಬ್ಬರು ಚಿಕ್ಕದೊಂದು ಯೂಟ್ಯೂಬ್ ಚಾನಲ್ ಅವರು ಇದ್ದಾರೆ ಅಲ್ಲಿ, Facebook ಅವರು ಹಿಂಗೆ ಏನಾದರೂ ಒಂದು ಸ್ಟೇಟಸ್ನ ಹಾಕ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಈ ಥರ ನಡೆದಿದೆ ಸ್ಟೇಟಸ್ ಅಂತೇಳಿ ಆ ಎಮ್ಮನ ಫೋಟೋ ಹಾಕಿದ ತಕ್ಷಣ ಒಂದೇ ಸಲ ಶಾಕ್ ನನಗೆ.
ಹ್ಞೂ ಅವ್ರನ್ನೇ ನೀವು ನೋಡಿದ್ದಲ್ಲಿ.
ಹಾಂ, ಅದ್ಭುತ ಅನ್ನಿಸ್ಬಿಡ್ತು.
ಹಾಂ, ಓಕೆ.
ನಾನೇನು ಮಾಡಿದೆ, ಮತ್ತೆ ಅಲ್ಲಿಗೆ ಹೋದೆ, ಅವ್ರಿಗೆ ಹೋದೆ, ಅಲ್ಲೆಲ್ಲ ವಿಚಾರಣೆ ಮಾಡಿದೆ.
ಹ್ಞೂ
ಆ ಎಮ್ಮನ ಮನೆ ಎಲ್ಲಿತ್ತು, ಆ ಮನೆಗೆ ಸುಮ್ಮನೆ ವಿಸಿಟ್ ಕೊಡೋಣ ನೋಡೋಣ ಅಂತ ಹೋದರೆ ಅದು ಹೌದು, ನಿಜವಾದ ಘಟನೆ.
ಹ್ಞೂ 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 ಹ್ಞೂ
ನೋಡಿ, ಆ ದೇವಿನೇ ಬಂದ್ಬಿಟ್ಟಿದ್ದಾಳೆ ಅಲ್ಲಿ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ.
ಸೊ ಆ ರೂಪದಲ್ಲಿ ಬಂದಿದ್ದಾರೆ.
ಯಾವತ್ತೂ ಶಕ್ತಿ ಭಕ್ತಿಗಿರೋಂಥ ಬೆಲೆ ಯಾವುದಕ್ಕೂ ಇಲ್ಲ, ಅಷ್ಟು ಅದ್ಭುತವಾಗಿ.
ಹ್ಞೂ ಹ್ಞೂ
ಆಮೇಲೆ ನನಗೆ ಅಲ್ಲಿಂದ ಮತ್ತೆ ಅದನ್ನೆಲ್ಲ ನೋಡಿ ಬಂದಮೇಲೆ ನನಗನ್ನಿಸ್ತು, ಆ ಅಮ್ಮ ಹೇಳಿದ್ದು ಒಂದೊಂದು ವಿಚಾರಗಳು ಇದೆಯಲ್ಲ, ಬಹಳ ಅದ್ಭುತವಾಗಿತ್ತು.
ಹ್ಞೂ ಸೂಪರ್. ಇದು ಅನುಭವ ನಿಮ್ಮ ಲೈಫಲ್ಲಿ ಆಗಿರೋ ಒಂದು pawada ಅದು ಇದು.
ಹಾಂ, ತುಂಬ ದೊಡ್ಡ ಅನುಭವ ಪವಾಡಗಳು ನಡೆದು. ಈ ಥರ ನನಗೆ ನೋಡಿ, ನಾನು ಮೊನ್ನೆ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ಒಂದು ಸಲ ಸುಮ್ಮನೆ ನಾನು ಬೇಕು ಅಂತ ಹೇಳಿದ್ದಲ್ಲ, ನೀನು ಯಕ್ಷಿಣಿ ಬಾರಮ್ಮ ನಮ್ಮ ಆಫೀಸಿಗೆ ಬಂದುಬಿಟ್ಟು ನನಗೆ ದರ್ಶನ ಕೊಟ್ಟು ಹೋಗಮ್ಮ ಅಂತ ಹಿಂಗೆ ಹೇಳಿದ್ದಷ್ಟೇ.
ಹ್ಞೂ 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 ಹ್ಞೂ
ನಾವು ಓದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ ನಿಮಗೆ, ಆ ದೇವಿ ಹಂಗೆ ಬಂದೇ ಬಿಟ್ಲು, ಬಂದು ಏನೂ ಇಲ್ಲ, ಪ್ರಶ್ನೆ ಇಲ್ಲ, ಏನಿಲ್ಲ.
ಹ್ಞೂ
ಅದು ನೆನೆಸ್ಕೊಂಡ್ರೆ ನನಗೆ ಮೈಯಲ್ಲಿ ಕೂದಲೆಲ್ಲ ನಿಂತ್ಕೊಳ್ಳುತ್ತೆ, ಅಷ್ಟು ಅದ್ಭುತವಾಗಿರೋ ಶಕ್ತಿ ಇದೆ.
ಹ್ಞೂ ಅಂದರೆ ಯಾವುದೋ ಒಂದು ಮನುಷ್ಯರ ರೂಪ ತೊಗೊಂಡು ಅವರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಹೋಗ್ತಾರೆ.
ಕಾಂಟ್ಯಾಕ್ಟ್ ಮಾಡಿ ಹೋಗು, ದೈವಂ ಮನುಷ್ಯ ರೂಪೇಣ ಅಂತಾರೆ.
ಬಟ್ ನಮಗೆ ಗೊತ್ತಾಗಲ್ಲ ಅವರೇ ಅಂತ ಕಂಡುಹಿಡಿಯೋಕ್ಕಾಗಲ್ಲ.
ಹೌದು ಹೌದು ಹೌದು.
ಅವ್ರು ಹೋದ್ಮೇಲೆ ಆ ಫೀಲಿಂಗ್ ನಮ್ಗೆ ಅನುಭವಕ್ಕೆ ಬರುತ್ತೆ.
ಕೆಲವರು ಹುಚ್ಚರು ಕೇಳ್ತಾರೆ, ಏನು ದೇವ್ರನ್ನ ನೋಡ್ಬಿಟ್ಟಿದ್ದೀರಾ, ದೇವ್ರ ಎದುರುಗಡೆ ಬಂದು ನಿಂತ್ಕೊಂಡ್ಬಿಡ್ತಾ ಮಾತಾಡ್ಬಿಡ್ತಾ ಅಂತ. ದೈವ ಮನುಷ್ಯ ರೂಪೇಣ, ಒಂದು ಪ್ರಾಣಿ ರೂಪದಲ್ಲಿ ಮನುಷ್ಯ ರೂಪದಲ್ಲಿ ಬರ್ಬೋದು, ಪ್ರಾಣಿ ರೂಪದಲ್ಲಿ ಬರ್ಬೋದು, ಒಂದು ಅಣುರೇಣು ತೃಣಕಾಶಗಳಲ್ಲೂ ಆ ಪರಮಾತ್ಮ ಇದ್ದಾನೆ ಅಂದಾಗ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಒಂದಷ್ಟು ದರ್ಶನ ಕೊಡುವಂಥದ್ದು ಒಂದು ಅದ್ಭುತ.
ಹ್ಞೂ ಹ್ಞೂ ದರ್ಶನ ಕೊಡ್ಬೋದು. ಹ್ಞೂ
ಅದು ಆಧ್ಯಾತ್ಮಿಕದಲ್ಲಿರೋರಿಗೆ, ಒಳ್ಳೆ ಶಕ್ತಿ ಭಕ್ತಿ ಇರೋರಿಗೆ ಮಾತ್ರ ಅದು ವಿಚಾರಗಳು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಒಂದು ಮಿರಾಕಲ್ ನಡೆದಿದೆಯಲ್ಲ, ಅದು ಇವತ್ತಿಗೂ ನನಗೆ ಹಾಗೆ ಕಣ್ಣು ಕಟ್ಟಿದಾಗೆ ಇದೆ, ಆ ತಮಿಳ್ನಾಡಲ್ಲಿ ನಡೆದಿರುವಂಥ ಘಟನೆ.
ಸೂಪರ್. ಸೊ ಇದು ಎಷ್ಟು ದಿನಗಳಿಂದ ಆಗಿರೋದು?
4 ವರ್ಷ ಕರೆಕ್ಟಾಗಿ 4ನೇ ವರ್ಷ, ಅದು ಇವತ್ತಿನ ಡೇಟೇನೆ.
4 ವರ್ಷಗಳಿಂದ. ಹ್ಞೂ ಓಕೆ,
ಇವತ್ತಿನ ನಾವು ಮಾತಾಡ್ತಾ ಇದ್ದೀವಿ, ಇವತ್ತಿನ ಡೇಟೇನೆ ಇದು.
ಸೂಪರ್. ಸೊ ಇವು ಪವಾಡಗಳು ಜೀವನ ಎಲ್ಲರಿಗೂ ಆಗಲ್ಲ, ಬಟ್ ಕೆಲವೊಬ್ಬೊಬ್ಬರಿಗೆ ಈ ಥರದ್ದು ಅವ್ರವ್ರ ಜೀವನಗಳಲ್ಲಿ ಒಂದೊಂದು ಪವಾಡಗಳು ಸಂಭವಿಸ್ತವೆ.
ಹ್ಞೂ ಹ್ಞೂ ಹೌದು. ಹ್ಞೂ ನನಗೆ ಯಾಕೆ ಇವತ್ತಿನ ಡೇಟ್ ಕರೆಕ್ಟ್ ಅಂತ ಹೇಳ್ತಾ ಇದ್ದೀನಿ ಅಂದರೆ,
ಹ್ಞೂ
ರಜನಿಕಾಂತ್ ಮನೇನು, ಸೂಪರ್ ಸ್ಟಾರ್ ರಜನಿಕಾಂತ್ ಏನಿದ್ದಾರೆ ಅವ್ರ ಮನೇನು ನಮ್ಮ ಮನೇನು ಬೆಂಗಳೂರಲ್ಲಿ ಹಿಂದೆ ಮುಂದೆ ರೋಡಲ್ಲಿ ಇರೋದು, ನಿಯರು.
ಹ್ಞೂ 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 ನಿಯರು. ಹ್ಞೂ ಹ್ಞೂ
ನಾವು ಅವರು ಸ್ವಲ್ಪ ಜಾಸ್ತಿಯಾಗಿ ಅವ್ರದ್ದು ಯಾವ್ದಾದ್ರು ಈಗ ಮಹಾವತಾರ್ ಬಾಬಾಜಿದು ಒಂದು ಪಿಕ್ಚರ್ ತೆಗೆದಿದ್ರು, ಅಲ್ಲಿಂದ ನನಗೆ ತುಂಬ ಅವ್ರು ಇಷ್ಟ.
ಹೌದು. ಹ್ಞೂ ಹ್ಞೂ ಆಧ್ಯಾತ್ಮದ್ದು ಇದರಲ್ಲಿ.
ಆ ಪಿಕ್ಚರ್ಗಳಲ್ಲಿ ಒಂದು ಸ್ವಲ್ಪ ಸ್ಪಿರಿಚುವಲ್ ತುಂಬ ಇದು ಮಾಡ್ತಾರೆ ಅವರು ಅಂತ.
ಹೌದು ಹೌದು.
ಆ್ಯಕ್ಚುಲಿ ಅದು ನಿಜವಾಗಿ ಅವ್ರಿಗೆ ನಡೆದಿರೋಂಥ ಘಟನೆನ ಮೂವಿ ಮೂಲಕ ತೋರಿಸಿದ್ದಾರೆ ಅವರು, ಪಿಕ್ಚರ್ ಮೂಲಕ.
ಹ್ಞೂ ಸಿನಿಮಾ ಮಾಡಿದ್ದಾರೆ.
ಅದು ನಿಜವಾಗ್ಲೂ ಹೌದು, ಅದು ಘಟನೆ ಹೌದು. ಆ ರೀತಿಯಲ್ಲಿ ಇರಬೇಕಾದ್ರೆ ಅವ್ರ ಬರ್ತಡೇ ಬಂದು 12ನೇ ತಾರೀಕು ನಡೆಯುತ್ತೆ.
ಹೌದು, 12. ಹ್ಞೂ ಹೌದು.
12/12/2023 ನಡೀತಿದೆ. ಅದೇ ಥರ ಆ ವರ್ಷದಲ್ಲಿ ರಜನಿಕಾಂತ್ ಬರ್ತಡೇ ಆಗಿದ್ದು ಕರೆಕ್ಟಾಗಿ 8ನೇ ದಿನಕ್ಕೆ ನಾನು ತಮಿಳ್ನಾಡಿಗೆ ವಿಸಿಟ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಇವತ್ತು 20ನೇ ತಾರೀಕು, ಹಾಗಾಗಿ ಕರೆಕ್ಟಾಗಿ ನಂಗೆ ಇವತ್ತಿನ ದಿವಸ ಇವತ್ತಿನ ಒಂದು ಟೈಮ್ ಚೆನ್ನಾಗಿ ಜ್ಞಾಪಕ ಇದೆ.
ಹ್ಞೂ ನೆನಪಿದೆ. ಸೊ ಟೆಲಿಕಾಸ್ಟ್ ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಶೂಟಿಂಗ್ ಆಗ್ತಾ ಇರೋದು ಕರೆಕ್ಟ್ ಡೇಟಲ್ಲಿ.
ಕರೆಕ್ಟ್ ಡೇಟಿಗಾಗಿ
ಸೊ
ಅದಕ್ಕೆ.
ವೀಕ್ಷಕರೇ, ಇದೆಲ್ಲ ಒಬ್ಬೊಬ್ಬರ ಜೀವನಗಳಲ್ಲಿ ಆಗ್ತವೆ. ಆ ಅನುಭವಗಳು, pawada ಗಳು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಈ ಥರದ್ದವರು santhosh bhatರಿಗೆ ಅಂತಲ್ಲ, ಇನ್ನೂ ತುಂಬ ಜನಕ್ಕೆ ಆ ಫೀಲ್ಡ್ ಆಧ್ಯಾತ್ಮದ ಲೈನಲ್ಲಿರೋರಿಗೆ ಈ ಥರದ್ದು ಒಂದೊಂದು ಘಟನೆಗಳು ಆಗ್ತಾ ಇರ್ತವೆ.
ಹೌದು, ಖಂಡಿತ. ಹ್ಞೂ ಹ್ಞೂ
ಸೊ ಅವುಗಳು ಆ ಘಟನೆ ಆಗಬೇಕಾದಾಗ ಅವು ಗೊತ್ತಾಗಲ್ಲ, ನಾರ್ಮಲಾಗಿ ಇದ್ಬಿಡ್ತವೆ.
ಹ್ಞೂ
ಆದಮೇಲೆ ನೆಕ್ಸ್ಟು ಅದ್ರ ಬಗ್ಗೆ ಒರಿಜಿನಲ್ ಗೊತ್ತಾಗುತ್ತೆ. ಸೊ ಅವರ ಒಂದು ಅನುಭವನ ನಿಮ್ಮ ಮುಂದೆ ಹೇಳಿದ್ದಾರೆ.
ಹ್ಞೂ
ನೆಕ್ಸ್ಟು ವಿಚಾರಗಳನ್ನ ತುಂಬ ವಿಚಾರ ಮಾತಾಡೋದಿದ್ದಾವೆ. ನೆಕ್ಸ್ಟ್ ಎಪಿಸೋಡ್ಗಳಿಂದ ಮಾತಾಡ್ತೀನಿ ಅವ್ರ ಜೊತೆ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.